His words are always set the tone that education brings to our society. Thank you, sir. To be with us and sharing his valuable insights. M L C, I invite Sri Sukesh Katigara, Secretary of S S S C and
Manager, Podar International School. ದೀಪ ಬೆಳಗಿಕೊಳ್ತೇನೆ. ಆಗ ಸಂಪೂರ್ಣ ಪ್ರತಿಯೊಬ್ಬರಲ್ಲೂ ಕೂಡ ಈ ಗುಣ ವಿಕಾಸವಾಗಬೇಕೆಂಬುದೇ ಆಶಯ.
ಅದ್ಭುತ ಶಕ್ತಿ. ಗುರು ಎಂದರೆ ಪ್ರೀತಿಯ ಆಗರ. ಗುರು ಎಂದರೆ ಅಜ್ಞಾನದ ಅಂಧಕಾರವನ್ನು ತೊಲಗಿಸಿ ಸುಜ್ಞಾನದ ಜ್ಯೋತಿಯನ್ನ ಕೊಡುವವ ಅಂತ. ಆ ಜ್ಯೋತಿ ಅಂದ ತಕ್ಷಣ ಜ್ಞಾಪಕ ಬರ್ತದೆ, ಬೆಳಕು ಅಂದ ತಕ್ಷಣ ಜ್ಞಾಪಕ ಬರ್ತದೆ. ಯಾಕೆಂದ್ರೆ ಇಡೀ ಭೂಮಿ ಇರೋದು ಸೂರ್ಯನ ಬೆಳಕಿನಿಂದ. ಆ ಸೂರ್ಯನ ಬೆಳಕು ಎಷ್ಟು ಫಾಸ್ಟ್ ಆಗಿ ಟ್ರಾವೆಲ್ ಮಾಡುತ್ತೆ ಅಂದ್ರೆ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್. ಸೂರ್ಯನ ಬೆಳಕು ಭೂಮಿಗೆ ಬರ್ಲಿಕ್ಕೆ ಏಟ್ ಮಿನಿಟ್ಸ್ ತ್ರೀ ಸೆಕೆಂಡ್ಸ್ ತಗೊಳುತ್ತೆ. ಅಂದ್ರೆ ಹದಿನಾಲ್ಕು ಕೋಟಿ ಕಿಲೋಮೀಟರ್ನ ಸೂರ್ಯನ ಬೆಳಕು ಟ್ರಾವೆಲ್ ಮಾಡಿ ಬರ್ತದೆ. ಏನಕ್ಕೋಸ್ಕರ ಅಂದ್ರೆ ಭೂಮಿಯನ್ನ ಬೆಳಕೋದಕ್ಕೋಸ್ಕರ. ಭೂಮಿಯಲ್ಲಿರುವ ಕತ್ತಲನ್ನ ತೆಗಿಲಿಕ್ಕೋಸ್ಕರ ಸೂರ್ಯನ ಬೆಳಕು ಹೇಗೆ ಬರ್ತದೋ ಹಾಗೆ ಲಕ್ಷಾಂತರ ಮಕ್ಕಳ ಜೀವನದಲ್ಲಿ ಒಳ್ಳೆಯ ಸುಜ್ಞಾನದ ಬೆಳಕನ್ನ ಬೀರುತ್ತಿರುವ ಇಲ್ಲಿ ನೆರೆದಂತ ಎಲ್ಲ ಗುರುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೇನೆ. ಎರಡನೇದಾಗಿ, ವಿಧಾನ ಪರಿಷತ್ ಮೊನ್ನೆ ಚುನಾವಣೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಎಂಟರಿಂದ ನಡೆದಂತ ಎಲ್ಲ ಚುನಾವಣೆಯಲ್ಲಿ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟು ಗೆಲ್ಲಿಸಿದಂತ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗ್ಲೂ ನೀವು ಹಾಕಿದಂತ ಪ್ರತಿಯೊಂದು ಮತದ ಋಣ ನನ್ನ ಮೇಲಿದೆ. ಆ ಋಣವನ್ನ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೇನೆ. ಶಾಲೆಯಲ್ಲಿ, ರಾಮಕೃಷ್ಣ ಶಾಲೆಯಲ್ಲಿ ನಾನು ಉಲ್ಲೇಖ ಮಾಡ್ಬೇಕಾದ್ರೆ, ಸ್ಪೀಚ್ ಮಾಡ್ಬೇಕಾದ್ರೆ ಅವಾಗೊಬ್ರು ಟೀಚರು ಅಲ್ಲಿ ಹೇಳ್ತಾ ಇದ್ರು. ಅಂದ್ರೆ ತುಂಬಾ ಮೂರ್ನಾಲ್ಕು ವರ್ಷದ ಹಿಂದೆ ಆಗಿದಂತ ಘಟನೆ. ತುಂಬಾ ಕ್ಯೂ ಇತ್ತು. ಆ ಕ್ಯೂ ಇದ್ದಾಗ ಪೇಷಂಟ್ ನ ತೋರ್ಸಕ್ ಬಂದಾಗ ಕ್ಯೂ ಇತ್ತು. ಕ್ಯೂ ಅಲ್ಲಿ ಇದ್ದಾಗ ಕಾಯ್ತಾ ಇದ್ವಿ. ಒಬ್ಬ ಪೇಷಂಟ್ ಹೊರಗೆ ಹೋಗ್ತಾರೆ, ಮೆಡಿಸಿನ್ ಬರ್ಸ್ಕೊಂತಾರೆ, ಹೋಗ್ತಾರೆ, ಮೆಡಿಕಲ್ ಶಾಪ್ ಅಲ್ಲಿ ಹೋಗ್ತಾರೆ, ತಗೊಂತಾರೆ. ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡ್ಮೇಲೆ ಬರೀತಾರೆ ಅದ್ರ ಮೇಲೆ, ಈ ಮೆಡಿಸಿನ್ ಇಷ್ಟು ಡೋಸ್, ಇಷ್ಟು ಡೋಸ್ ಅಂತ. ತಗೊಂಡ್ಮೇಲೂ ಕೂಡ ಮತ್ತೆ ಅದೇ ರಶ್ ಅಲ್ಲಿ ಜಗಳ ಆಡ್ಕೊಂಡು ಒಳಗ್ ಬಂದು ಮತ್ತೆ ಡಾಕ್ಟರ್ ಹತ್ರ ಹೇಳಿಸ್ಕೊಂಡು ಹೋಗ್ತಾ ಇದ್ರಂತೆ. ಅವಾಗ ಅವ್ರು ಕೇಳಿದ್ರಂತೆ, ಯಾಕೆ ಇಷ್ಟೊಂದು ತೊಂದರೆ ಕೊಡ್ತೀರಾ, ಇಷ್ಟೊಂದು ರಶ್ ಇದೆ, ಆದ್ರೂ ಮತ್ತೆ ನಿಮ್ಗೆಲ್ಲ ಗೊತ್ತಿದೆ, ಬರ್ಸ್ಕೊಂಡಿದ್ರೆ ಮತ್ತೆ ಆದ್ರೂ ಡಾಕ್ಟರ್ ಹತ್ರ ಹೋಗಿ ಯಾಕೆ ಕೇಳ್ತೀರಾ ಅಂದಾಗ ಹೇಳಿದಂತೆ, ಡಾಕ್ಟ್ರು ಕೈಯಲ್ಲಿ ಮುಟ್ಟಿದ ಮೆಡಿಸಿನ್ ತಗೊಂಡ್ರೆ ನಮ್ಮ ಮಗು ಹುಷಾರಾಗತ್ತೆ. ಅರ್ಥ ಆಯ್ತಲ್ಲ? ಅಂದ್ರೆ ಅದೊಂದು ಏನ್ ನಂಬಿಕೆ, ಅದೇನದು ನಂಬಿಕೆ. ಏಕೆಂದ್ರೆ ಪ್ರತಿ ಉಸಿರು ಶ್ವಾಸ ನಿಂತ್ರೆ ಜೀವ ಹೋಗ್ತದೆ, ವಿಶ್ವಾಸ ಹೋದ್ರೆ ಜೀವನನೇ ಹೋಗ್ತದೆ. ಹಾಗಾಗಿ ವಿಶ್ವಾಸ ಬಹಳ ಮುಖ್ಯ, ಆ ನಂಬಿಕೆ ಬಹಳ ಮುಖ್ಯ. ಹೇಗೆ ರೋಗಿಗಳು ನಮ್ಮನ್ನ ನಂಬಿ ಬರ್ತಾರೋ ಹಾಗೆ ಲಕ್ಷಾಂತರ ವಿದ್ಯಾರ್ಥಿಗಳು ನಿಮ್ಮನ್ನೆಲ್ಲ ನಂಬಿ ಬಂದಿರ್ತಾರೆ. ಹಾಗಾಗಿ ಆ ನಂಬಿಕೆಗೆ, ಆ ನಂಬಿಕೆಯನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಯಾರಿದೆ ಅಂದ್ರೆ ಇಲ್ಲಿರುವಂತ ಎಲ್ಲ ಗುರುಗಳ ಮೇಲಿದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ತುಂಬಾ ಒಳ್ಳೆ ಹುಡುಗ ಇರ್ತಾನೆ, ಅವನಿಗೆ ಸುಮ್ಮನೆ ಕೂತಿರ್ತಾನೆ, ಅವನಿಗೆ ಕೇಳ್ತಾನೆ, ನೀನೇನ್ ಮಾಡ್ತೀಯ ಮೂರು ರೂಪಾಯಿ ನೂರು ರೂಪಾಯಿ ಕೊಟ್ರೆ ಅಂದ್ರೆ ಅವ್ನು ಹೇಳ್ತಾನೆ, ನಮ್ಮ ಅಜ್ಜಿಗೆ ಒಂದು ಕನ್ನಡಕ ತಗೊಂತೀನಿ ಅಂತ. ಯಾಕಪ್ಪ ನೀನು ನಿಮಗೆ ನಿಮ್ಮ ಅಪ್ಪ ಇಲ್ವಾ ಕೊಡ್ಸೋದಕ್ಕೆ ಅಂದ್ರೆ, ನಮ್ಮ ಅಪ್ಪ ಅಮ್ಮ ಈ ಬದುಕಿಲ್ಲ. ಅದು ಸರಿ, ನೀನ್ ಯಾಕೆ ಅದನ್ನ ಕನ್ನಡಕ ಕೊಡಿಸ್ಬೇಕು ಅಂದ್ರೆ, ನಮ್ಮ ಅಜ್ಜಿ ಟೈಲರಿಂಗ್ ಕೆಲಸ ಮಾಡುತ್ತೆ, ಹಂಗಾಗಿ ನಾನು ಟೈಲರಿಂಗ್ ಹೊಲಿಲ್ಲ ಅಂದ್ರೆ ನನಗೆ ಇಷ್ಟು ವರ್ಷ ಅವಳು ದುಡ್ದಿಕೊಂಡು ನನಗೆ ಓದಿಸ್ತಾ ಇದ್ರು, ಇವಾಗ ಅವಳಿಗೆ ಕಣ್ಣು ಮಬ್ಬಾಗ್ತಿದೆ, ಟೈಲರಿಂಗ್ ಕೆಲಸ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನೊಂದು ಟೈಲರ್ ಅವ್ಳು ನೂರು ರೂಪಾಯಿ ಕೊಟ್ಟಿದ್ರೆ ಕನ್ನಡಕ ಕೊಡ್ಸಿದ್ರೆ ಅವಳಿಗೆ ಕಣ್ಣು ಚೆನ್ನಾಗಿ ಕಾಣ್ತಿದೆ, ನನ್ನ ವಿದ್ಯಾಭ್ಯಾಸ ಆಗುತ್ತೆ. ಅದನ್ನ ನನ್ಸುತ್ತ ನೋಡ್ದಂತ ಆ ಟೀಚರಿಗೆ ಅಯ್ಯೋ ಅನ್ಸುತ್ತೆ. ಅವಾಗ ಹೇಳ್ತಾರೆ, ಆಯ್ತು ನೂರು ರೂಪಾಯಿ ನೀ ಹಿಡ್ಕೋ, ಇನ್ನೂ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ಇದನ್ನು ಉಪಯೋಗಿಸ್ಕೋ, ಮುಂದೆ ದೊಡ್ಡವನಾದ್ಮೇಲೆ ದುಡ್ಡು ಮೇಲೆ ವಾಪಸ್ ತಂದ್ಕೊಡು ಅಂತ. ಮೂವತ್ತು ವರ್ಷ ಕಳೆಯುತ್ತೆ. ಮೂವತ್ತು ವರ್ಷ ಕಳೆದಾದ್ಮೇಲೆ ಅದೇ ರೀತಿ ಧಾರಾಕಾರವಾಗಿ ಮಳೆ ಬರ್ತಾ ಇರುತ್ತೆ. ಅದೇ ಇದ್ರ ಮುಂದೆ ಮೂರ್ನಾಲ್ಕು ವೆಹಿಕಲ್ ಬರುತ್ತೆ, ಅದ್ರಲ್ಲಿ ಸೂಟ್ ಬೂಟ್ ಹಾಕೊಂಡು ಒಬ್ಬ ಬರ್ತಾರೆ. ಒಬ್ಬ ಬಂದು ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಮಾಡಿ ಹೇಳ್ತಾನೆ, ಸರ್ ತಗೊಳ್ಳಿ ಸರ್ ನಿಮ್ಗೆ ಇನ್ನೂರು ರೂಪಾಯಿ ಅಂತ ಹೇಳಿ. ಯಾಕಪ್ಪ ಅಂದ್ರೆ ಅವಾಗೆಲ್ಲ ನಡೆದಿದ್ದೆಲ್ಲ ಜ್ಞಾಪಿಸ್ತಾನೆ. ಅವಾಗ ಆ ಗುರು ಟೀಚರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ತಪ್ಕೊಂಡು ಅವಾಗ I A S officer ಆಗಿರ್ತಾನೆ ಆ ಸ್ಟೂಡೆಂಟು, ಅವನಿಗೆ ತಪ್ಕೊಂಡು ಅಳ್ತಾನೆ, ಕಣ್ಣಲ್ಲಿ ನೀರ್ ಬಿಟ್ಟು ಹೇಳ್ತಾನೆ, ಇವತ್ತು ಇನ್ನು ಹದಿನೈದು ದಿನದಲ್ಲಿ ನಾನು ರಿಟೈರ್ಮೆಂಟ್ ಆಗ್ತಾ ಇದೆ, ಹಾಗಾಗಿ ನನ್ನ ಜೀವನ ಸಾರ್ಥಕ ಆಯ್ತು ಅಂತ, ನನ್ನ ಜೀವನ ಸಾರ್ಥಕ ಆಯ್ತು. ಈ ರೀತಿ ಗುರು ಮತ್ತೆ ಶಿಷ್ಯರ ಮನೋಭಾವನೆ ಇತ್ತು. ಇವಾಗಿದ್ಯಾ? ಇದೆ. ಟ್ರಾನ್ಸ್ಫಾರ್ಮೇಶನ್ ಯುಗದಲ್ಲಿ ಇದೀವಿ ನಾವೀಗ. ಮುಂಚೆ ಹಾಗಿತ್ತು, ಗುರುಗಳು ಅಂದ್ರೆ ಹಣೆಗೆ ನಮಸ್ಕಾರ, ಹಣೆಯಿಂದ ಕಾಲಿಗೆ ಪಾದಗಳಿಂದ ನಮಸ್ಕಾರ ಮಾಡಿ ಮಾಡುವಂತ ಒಂದು ವ್ಯಕ್ತಿತ್ವ ಇತ್ತು. ಯಾಕೆಂದ್ರೆ ಎಲ್ಲ ನಾಲೆಜ್ ಯಾರಲ್ಲಿತ್ತು? ಗುರುಲಿತ್ತು. ಗುರು ಹೇಳಿದ್ದೆ ವೇದವಾಕ್ಯ. ಈಗ ಯಾವ್ದು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್, ಟ್ರಾನ್ಸ್ಫಾರ್ಮಿಂಗ್ ಟು ನೆಕ್ಸ್ಟ್ ಯುಗ ಏನಾಗ್ತಿದೆ ಈಗ ಅಂದ್ರೆ, ಟೀಚರ್ಸ್ಗಳಿಗೆ ನಿಮ್ಮ ಪ್ರಿನ್ಸಿಪಲ್ ಇಂದನೂ ಪ್ರೆಷರು, ಪೇರೆಂಟ್ಸ್ ಇಂದನೂ ಪ್ರೆಷರು, ಆಮೇಲೆ ಮಕ್ಕಳಿಂದನೂ ಪ್ರೆಷರು. ಸೊ ಟಾರ್ಗೆಟೆಡ್ ಯಾರು? ನೀವೇ ಅಲ್ವಾ? ನೋಡಿ ಜೋರ ಕ್ಲಾಸ್ ಹೊಡಿತಾ ಇದ್ದಾರೆ.
ಯಾಕೆ ಅಂತಂದ್ರೆ ನಿಮ್ಮಲ್ಲಿ ಏನು ಕೊಡಬೇಕು ನಾಲೆಜ್ ಅಂತ ಇತ್ತಲ್ಲೋ ಅದೆಲ್ಲ ಯಾವ್ದ್ರಿದೆ, ಬುಕ್ಸ್ ಅಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಬುಕ್ಸ್ ಅಲ್ಲಿ ಬಂದಿರೋದ್ರಿಂದ ನಿಮ್ಮ ಮೇಲೆ ಎಲ್ಲ ಪ್ರೆಷರ್ ಬಿದ್ದಿದೆ. ಈಗ ನೆಕ್ಸ್ಟ್ ಜನರೇಷನ್ ಹೋಗ್ತಾ ಇದೀವಿ. ನೆಕ್ಸ್ಟ್ ಜನರೇಷನ್ ಅಲ್ಲಿ ನೀವೇನ್ ಬುಕ್ಸ್ ಅಲ್ಲಿ ಕೊಡೋದೇ ಬೇಡ, ಎಲ್ಲಿದೆ ಈಗೆಲ್ಲ? ಗೂಗಲ್ ಅಲ್ಲಿ ಇದೆ. ಸೊ ನೀವೇನು ಕೊಡೋ ಅವಶ್ಯಕತೆ ಇಲ್ಲ. ಸೊ ಈಗ ಹಿಂದೆ ಹಳೆ ಟೀಚರ್ ಹೇಗಿದ್ರು, ಈಗಿನ ಟೀಚರ್ ಹೇಗಿದ್ರು, ಮುಂದಿನ ಟೀಚರ್ ಹೇಗಿರ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಹೌದಾ ಇಲ್ಲೋ? ಹೌದಾ ಇಲ್ಲೋ? ಮತ್ತೆ ಹಾಗಾದ್ರೆ ನಮ್ ರೆಸ್ಪಾನ್ಸಿಬಿಲಿಟಿ ಏನು? ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಅಂದ್ರೆ ಒಳ್ಳೆ ವ್ಯಕ್ತಿತ್ವವನ್ನ, ಒಳ್ಳೆ ಗುಣಗಳನ್ನ, ಒಳ್ಳೆ ಸಂಸ್ಕಾರವನ್ನು ಬೆಳೆಸಬೇಕು ಅಂದ್ರೆ ನಮ್ಮ ವ್ಯಕ್ತಿತ್ವ ಏನು, ನಾವ್ ಏನ್ ಮಾಡ್ಬೇಕು ಅಂತ ಸುಮಾರು ಜನಕ್ಕೆ ಕ್ವಶನ್ ಬರ್ಬೋದು. ಡ್ರೀಮ್ ಡ್ರೀಮ್ ಬಿಗ್ ಅಂತೇಳಿ ಕನಸು ದೊಡ್ಡದಿರ್ಬೇಕು, ದೊಡ್ಡ ಕನಸು ಹೇಗಿರ್ಬೇಕು? ಅಬ್ದುಲ್ ಕಲಾಂ ಹೇಳ್ತಾರೆ, ದೊಡ್ಡ ಕನಸು ಹೇಗಿರ್ಬೇಕು ಅಂದ್ರೆ ಬೆಳಗ್ಗೆ ಜಾವ ನಿದ್ದೆ ಕೆಡಿಸುವಂತ ಕನಸನ್ನ ಕಾಣುವಾಗೆ ಮಕ್ಕಳಿಗೆ ಹೇಳ್ಬೇಕು ಅಂತ ಹೇಳಿ ಅದನ್ನ ತೋರ್ಸ್ಬೇಕು. ಭಾವನೆಯನ್ನ ಸದ್ಭಾವನೆಯಾಗಿ ಬೆಳೆಸ್ಬೇಕಾಗ್ತದೆ. ಆ ಕನಸು ದೊಡ್ಡದಿರ್ಬೇಕು. ಆ ಕನಸನ್ನ ಕಂಡಿದ್ದನ್ನ ಡಿಸೈಡೆಡ್ ಡೇಟ್, ಯಾವಾಗ ನಾನು ಡಿಸೈಡ್ ಮಾಡ್ತೀನಿ ಇಷ್ಟರೊಳಗೆ ಅಂತ. ಹುಡುಗ ಏನ್ ಮಾಡ್ದ, ಇಪ್ಪತ್ತು ವರ್ಷದೊಳಗೆ ನಾನು ಬೆಸ್ಟ್ ಫುಟ್ಬಾಲ್ ಪ್ಲೇಯರ್ ಆಗ್ತೀನಿ ಅಂತ ಕನ್ಸ್ ಕಂಡಿದ್ದ, ಅದನ್ನ ಡಿಸೈಡ್ ಮಾಡ್ದ ಎಷ್ಟು ದಿನದೊಳಗೆ. Then declare it. ಯಾರ ಹತ್ರ? ಅಪ್ಪ ಅಮ್ಮನ ಹತ್ರ ಹೇಳಿದ ಜೊತೆಗೆ ಅವ್ನು ವಿಲಿಯಮ್ಸ್ ಕ್ಯಾಪ್ಟನ್ಗೆ ಹೇಳ್ದ, ನಾನು ನಿನ್ನ ಗೋಲ್ ಬಿಡದೆಲ್ಲ ಮುರಿತೀನಿ ಅಂತ. So three three D fourth D dedicate ಅಂತೇಳಿ ಅದನ್ನ ಪಡೆಯೋದಕ್ಕೋಸ್ಕರ ಸತತ ಪ್ರಯತ್ನವನ್ನ ಮಾಡ್ಬೇಕು. ಸತತ ಪ್ರಯತ್ನ ಅಂದ್ರೆ ಅವನು ಎಷ್ಟು ಕಡು ಬಡವ ಅಂದ್ರೆ ಅವನಿಗೆ ಕೋಚ್ ಇಲ್ಲ, ಊಟಕ್ಕೆ ಗತಿ ಇಲ್ಲ, ಬಾಡಿ ಬಿಲ್ಡ್ ಮಾಡಕ್ಕೆ ಪ್ರೋಟೀನ್ ಫುಡ್ ಇಲ್ಲ, ಏನ್ ಸಿಕ್ಕಿತ್ತೋ ಏನ್ ಸಿಕ್ಕುತ್ತೋ ಎಲ್ಲ ಅವ್ನು ಹೇಳ್ತಾನೆ, ಎಲ್ಲ ಏನ್ ಸಿಕ್ತೋ ಎಲ್ಲ ತಿಂತಾ ಇದ್ದೆ, ಯಾವ್ಯಾವ ಮ್ಯಾಚ್ ಇತ್ತೋ ಎಲ್ಲ ಕಡೆ ಹೋಗಿ ನೋಡ್ತಾ ಇದ್ದೆ, ನೋಡಿ ನೋಡಿ ಒಟ್ಟಲ್ಲಿ ನನಗೆ ಆ ಗೋಲ್ ರೀಚ್ ಆಗ್ಬೇಕು ಅನ್ನೋ ಮನೋಭಾವನೆ, will power ಇದೆಲ್ಲ, ಆತ್ಮವಿಶ್ವಾಸ ಎಲ್ಲ ಅದನ್ನ ಬೆಳೆಸ್ಬೇಕು. ಹಾಗಾಗಿ ಮಕ್ಕಳಿಗೆ ಇವಾಗ ಬೇಕಾಗಿರೋದು ಒಂದು ಬಹಳ ಮುಖ್ಯವಾಗಿ ಒಳ್ಳೆಯ ದೊಡ್ಡ ಗುರಿಯನ್ನ, ಅಂದ್ರೆ ಒಂದು ಒಳ್ಳೆಯ ಕನಸನ್ನ, ದೊಡ್ಡ ಕನಸನ್ನ. ಎರಡನೇದು ಅದನ್ನ ಕನಸನ್ನ ನನಸು ಮಾಡ್ಬೇಕು ಅಂದ್ರೆ ಆತ್ಮವಿಶ್ವಾಸ, ವಿಲ್ ಪವರ್ನ ಇದನ್ನ ತಾವು ಬೆಳೆಸ್ಬೇಕು. ನಮ್ಮ ಮೇಲಿದೆ. ಸುಖೇಶ್ ಸರ್ ಹೇಳಿದ್ರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಸರ್ ಜಾಸ್ತಿ ಮಾತಾಡ್ಬೇಡ್ರಿ ಅಂತ. ಮತ್ತೆ ಆಮೇಲೆ ಅರ್ಜುನ್ ಸರ್ ಓಡ್ ಬಂದ್ಬಿಡ್ತಾರೆ, ಸರ್ ಡಾಕ್ಟರ್ ಬರ್ರಿ ನೀವ್ ಯಾಕೆ ಸಾಕು ನಂದಿದೆ ಅಂತ ಹೇಳಿ. ಹಾಗಾಗಿ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಡಾಕ್ಟರ್ ಧನಂಜಯ ಸರ್ ಮಾತಾಡಿದ್ಮೇಲೆ ಏನೂ ಮಾತಾಡ್ಲಿಕ್ಕಿಲ್ಲ.
ಅವರು ಅದ್ಭುತವಾಗಿ ನಿಮಗೆ ಅವರು ಮತ್ತೆ ಸುಕೇಶ್ ಶ್ರೀಗಾರ್ ಸರ್ ಇರ್ಬೋದು, ನವೀನ ಪಾಯಸ್ ಮೇಡಮ್ ಇರ್ಬೋದು, ಒಂದೊಂದು ಮಾತನ್ನ ಹೇಳಿದ್ದಾರೆ. ಆ ಮಾತುಗಳು ಮುತ್ತು. ನನಗೆ ಇವ್ರದೆಲ್ಲ ಮಾತು ಕೇಳಿದಾಗ ನನಗೇನು ಅನ್ಸುತ್ತೆ ಗೊತ್ತಾ? ಒಮ್ಮೆ ಏನಾಯ್ತು ಅಂದ್ರೆ, ಎಲ್ಲರೂ ಕತೆ ಹೇಳಿದಾರೆ, ನಾನು ಒಂದು ಕಥೆಯಿಂದ ಶುರು ಮಾಡ್ತೇನೆ. ಒಮ್ಮೆ ಏನಾಯ್ತು ಅಂದ್ರೆ, ಒಂದು ಹಳ್ಳಿ, ಹಳ್ಳಿಯಲ್ಲಿ ಒಂದು ಸುಂದರವಾದಂತ ಹುಡುಗಿ, ಸುಂದರ ಅಂದ್ರೆ ಅಷ್ಟು ಸುಂದರವಾದ ಹುಡುಗಿ, ಯಾರ ಜೊತೆಯಲ್ಲೂ ಮಾತಾಡಲ್ಲ, ಯಾರ ಮನೆಗೂ ಹೋಗಲ್ಲ. ಒಂದು ಅಜ್ಜಿ ಇವಳನ್ನ ನೋಡ್ತಾ ಇರ್ತಾಳೆ. ಒಂದು ದಿವಸ ಇವರೆಲ್ಲ ತಿರುಪತಿಗೆ ಹೋಗ್ಬೇಕು ಅಂತೇಳಿ ಹೇಳಿ ಪ್ಲಾನ್ ಮಾಡ್ತಾರೆ. ತಿರುಪತಿಗೆ ಹೋಗ್ಬೇಕು ಅಂತೇಳಿ ಪ್ಲಾನ್ ಮಾಡಿದ್ಮೇಲೆ ಈ ಅಜ್ಜಿ ಹೋಗಿ ಹೇಳ್ತಾರೆ, ಏನವ್ವ ನೀನು ಎಲ್ಲಿಗೂ ಬರೋದಿಲ್ಲ, ನೀನು ಕೂಡ ಬಾವ ಅಂತೇಳಿ ಹೇಳ್ತಾರೆ. ಆಯ್ತು ಅಂತೇಳಿ ಹೇಳಿ ಆ ಹುಡುಗಿ ಹೊರಡ್ತಾಳೆ. ಹೊರಡುವಾಗ ಬಸ್ಸಲ್ಲಿ ಸಾಧಾರಣವಾಗಿ ತಿರುಪತಿಗೆ ಹೋಗ್ತಾ ಇರ್ಬೇಕಾದ್ರೆ ಏನಂತ ಹೇಳ್ತಾರೆ? ಗೋವಿಂದ ಗೋವಿಂದ ಅಂತೇಳಿ ಹೇಳ್ತಾರೆ ಅಲ್ವಾ? ಆ ಹೆಣ್ಮಗಳು ನೀವ್ ಹೇಳ್ದಂಗೆ ನೀವ್ ಹೇಳ್ದಂಗೆ ಅಂತೇಳಿ ಹೇಳೋಳು. ಈ ಅಜ್ಜಿಗೆ ದೊಡ್ಡ ಚಿಂತೆ, ಈ ಮಗು ಏನೂ ಮಾತಾಡೋದಿಲ್ಲಲ್ಲಪ್ಪ. ಆಯ್ತು, ಬಸ್ ಇಡೀ ಗೋವಿಂದ ಗೋವಿಂದ ಅಂದಾಗ ಈ ಮಗು, ಈ ಹೆಣ್ಮಗಳು ನೀವ್ ಹೇಳ್ದಾಗೆ ನೀವ್ ಹೇಳ್ದಾಗೆ ಅಂತೇಳಿ ಹೇಳೋಳು. ಹೀಗೆ ಆಗ್ತಾ ಆಗ್ತಾ ತಿರುಪತಿ ಬೆಟ್ಟದ ಕೆಳಗಡೆ ಹತ್ತಿದ್ರು, ಹತ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲರೂ ಗೋವಿಂದ ಗೋವಿಂದ ಅಂತೇಳಿ ಹೇಳಿದ್ರೆ ಇವಳು ನೀವ್ ಹೇಳ್ದಂಗೆ ನೀವ್ ಹೇಳ್ದಂಗೆ ಅನ್ನೋದು. ಅಜ್ಜಿ ಕೊನೆಗೆ ಮೇಲೆ ಹೋದಾಗ ಅಜ್ಜಿ ಹೇಳಿದ್ರು, ಏನವ್ವ ಇಲ್ಲಾದ್ರೂ ಬಂದಿದೀಯಾ ಗರ್ಭಗುಡಿ ಹತ್ರ, ಗೋವಿಂದ ಅಂತೇಳಿ ಹೇಳವ್ವ ಅಂತೇಳಿ ಹೇಳಿದ್ರು. ಅದಕ್ಕೆ ಅಜ್ಜಿಗೆ ನೀವ್ ಹೇಳ್ದಂಗೆ ಅಂದ್ಬಿಟ್ರು. ಯಾಕೆ ಅಂದ್ರೆ ಆ ಹೆಣ್ಮಗಳು ಗಂಡನ ಹೆಸರು ಗೋವಿಂದ ಅಂತೇಳಿ. ಈಗ ಹೇಗೆ ಅಂದ್ರೆ, ನಾನು ಸುಕೇಶ್ ಸರ್ ಹೇಳ್ದಾಗೆ, ಧನಂಜಯ್ ಸರ್ ಹೇಳ್ದಾಗೆ, ಪಾಯಸ್ ಮೇಡಮ್ ಹೇಳ್ದಾಗೆ, ನನ್ನ ಕೆಲಸ ಬಹಳ ಸುಲಭ ಆಗಿದೆ. ನೋಡಿ, ಟೀಚರ್ಸ್ ನಗ್ತಾರಲ್ಲ, ಇದರಂತ ಖುಷಿಯಾದಂತ ವಿಚಾರ ಬೇರೆ ಯಾವುದೂ ಇಲ್ಲ. ಏನ್ ಧನಂಜಯ್ ಸರ್? ಯಾಕೆಂದ್ರೆ ಟೀಚರ್ಸ್ ನಗಿಸೋದಷ್ಟು ಸುಲಭ ಇಲ್ಲ ನೋಡಿ. Because you all are happy, I am happy. Because you all are happy, they are happy. ನೋಡುವ, ಜೋರಾಗಿ ಬೇಕು. ಹಾ, ಇದು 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 this is what.
For we are about to welcome a speaker, power and wisdom, igniting a spark of transformation, clarity and passion. His insights have transformed countless followers. With unparalleled expertise.
Students of all ages and the teaching fraternity. His tagline, "We undertake any challenge for you."